ಇದು ನಮ್ಮ ಅಂಬಾರಿ. ನಾವು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಓಪನ್ ಮಾಡಿದ್ವಿ ಬಿಸ್ನೆಸ್ಸು. ಆವಾಗ ತಗೊಂಡಿರೋ ಈ ಗಾಡಿ. ಇದರಲ್ಲಿ ಎಷ್ಟೊಂದು ಮೆಮೊರಿ ಇದಾವೆ ಅಂದರೆ ಈಗಲೂ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಮೆಮೊರೀಸ್ ಈ ಗಾಡೀಲಿದೆ. ನಮ್ಮ ಮನೆಯವ್ರಿಗೆ ಆಪ್ರೇಷನ್ ಆಗಿ, ಅಂದರೆ ಅಪೆಂಡಿಕ್ಸ್ ಆಪ್ರೇಷನ್ ಆಗಿ ಕೆಲಸ ಹೋಯಿತು. ಆವಾಗ ಲಾಕ್ಡೌನ್ ಬೇರೆ, ಕರೋನಾ ಟೈಮಲ್ಲಿ ಏನೋ ಧೈರ್ಯ ಮಾಡಿ ಈ ಗಾಡಿ ತೊಗೊಂಡ್ವಿ. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಓಪನ್ ಮಾಡಿದ್ರಾಯ್ತು ಅಂಥೇಳಿ ಮಾಡಿದ್ವಿ. ಬಟ್ ಅದು ಬಿಸ್ನೆಸ್ ಸರಿಯಾಗಿ ಆಗಲಿಲ್ಲ. ಆಮೇಲೆ ಪೋರ್ಟ್ರ್ ಅಲ್ಲಿ ಅಟ್ಯಾಚ್ ಮಾಡೋಣ ಅಂತ ಅಲ್ಲಿ ಅಟ್ಯಾಚ್ ಮಾಡಿದ್ವಿ. ಅಲ್ಲಿ ಒಂದು ಮಟ್ಟಿಗೆ ನಡೀತು. ಈ ಗಾಡೀಲಿ ನಾವು ಜಾಸ್ತಿ ಟ್ರಾವೆಲ್ ಮಾಡಿದ್ದೀವಿ. ಊರಿಗೆ ಹೋಗೋದಾಗಲಿ, ದೇವಸ್ಥಾನ, ಹಾಸ್ಪಿಟಲ್ ಎಲ್ಲ ಕಡೆ ಜಾಸ್ತಿ ಇದರಲ್ಲೇ ಹೋಗಿರೋದು. ನಾನು, ನನ್ನ ಗಂಡ, ನನ್ನ ಮಗ. ಆ ಮುಂದ್ಗಡೆ ಅವರು ಡ್ರೈವಿಂಗ್ ಸೀಟಲ್ಲಿ, ನಾನು ಬಾಜುದಲ್ಲಿ ಮಗುನ ಕರ್ಕೊಂಡು. ಎಷ್ಟು ಮೆಮೊರಿ ಇದೆ ಅಂದರೆ ಈ ಗಾಡೀಲಿ, ಅಷ್ಟು ನಮಗಿಷ್ಟ ಈ ಗಾಡಿ. Lowest situation ಲ್ಲಿ ನಮಗೆ ಜಾಯ್ಫುಲ್ ಮೂಮೆಂಟ್ಸ್ ಕೊಟ್ಟಿದೆ ಈ ಗಾಡಿ. ನಮಗೆ ಆವಾಗ ಕೆಲಸ ಇರಲಿಲ್ಲ, ನಮಗಿರೋದು ಇದೊಂದೇ ಆಧಾರ ಆಗಿತ್ತು ಆವಾಗ. ನಮ್ಮ ಹತ್ರ ಈಗ ಕಾರು ಬೈಕು ಇದ್ರೂ ಈ ಗಾಡಿಯಷ್ಟು ಖುಷಿ, ಈ ಗಾಡಿಯಷ್ಟು ಅನುಭವ, ನೆಮ್ಮದಿ ಯಾವುದು ಕೊಡೋಕ್ಕಾಗಲ್ಲ. ನಮ್ಮ ಕಷ್ಟದ ಸಮಯದಲ್ಲೇ ಆಗಿದ್ದು ಈ ಗಾಡಿ. ಇದೊಂದೇ ನಮಗೆ ಅವಾಗ ಆಧಾರ ಆಗಿದ್ದು. ಬಟ್ ಅದರಲ್ಲಿನೂ ಏನೂ ಇನ್ಕಮ್ ಇರಲಿಲ್ಲ. ಅಂದರೆ ಪೋರ್ಟರಲ್ಲಿ ಅಟ್ಯಾಚ್ ಮಾಡಿದಾಗ ಕೆಲವೊಂದು ಸತಿ ಆರ್ಡರ್ ಬೀಳುತ್ತೆ, ಕೆಲವೊಂದು ಸತಿ ಆರ್ಡರ್ ಬೀಳಲ್ಲ. ನಾವು ವೇಟ್ ಮಾಡಬೇಕಾಗುತ್ತೆ. ಕೆಲವೊಂದು ದಿನ ಬಿಸ್ನೆಸ್ ಆಗುತ್ತೆ, ಕೆಲವೊಂದು ದಿನ ಬಿಸ್ನೆಸ್ ಆಗಲ್ಲ. ಕರೋನಾ ಬೇರೆ, ಲಾಕ್ಡೌನು, ಹೇಗೋ ಜೀವನ ನಡೀತು ಆ ಟೈಮಲ್ಲಿ. ಆಪ್ರೇಷನ್ ಆಗಿ ಅಂದರೆ ರೆಸ್ಟ್ ಬೇಕಂತ ಹೇಳಿದರು ಡಾಕ್ಟ್ರು ಅವ್ರಿಗೆ. ಆವಾಗ ಕೆಲಸದಿಂದ ತೆಗೆದ್ರು. ಬರೋ ಪಿ ಎಫಲ್ಲಿ ಎಷ್ಟು ಇವ್ರದ್ದು ಪಿ ಎಫ್ ಇತ್ತು ಅದರಲ್ಲೇ ಇದನ್ನು ತಗೊಳ್ಬೇಕು ಅಂದ್ಕೊಂಡು ಆಗಿರಲಿಲ್ಲ. ಅದಕ್ಕೆ ತಿರ್ಗಾ ನಮ್ಮ ಮೈದ ಕಡೆ ದುಡ್ಡು ಇಸ್ಕೊಂಡು ಮತ್ತೆ ಇನ್ವೆಸ್ಟ್ ಮಾಡಿ ಮಾಡಿದ್ವಿ. ಯಾಕೆ ನಾನು Lowest situation ಅಂತಿದ್ದೀನಂದರೆ, ಆಪ್ರೇಷನ್ ಆಯಿತು, ಕೆಲಸ ಇಲ್ಲ, ದುಡ್ಡಿಲ್ಲ, ಕರೋನಾ, ಲಾಕ್ಡೌನು, ಮಗು ಬೇರೆ, ಪಿ ಎಫ್ ದುಡ್ಡೆಲ್ಲ ಗಾಡಿಗೆ ಹಾಕಿದ್ವಿ, ನಮ್ಮ ಮೈದ ಕಡೆಯಿಂದನೂ ದುಡ್ಡು ತಗೊಂಡು ಹಾಕಿದ್ವಿ. ಆಗ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಆದರೆ ಇವಾಗ ಎಲ್ಲವೂ ಇದೆ. ಆದರೆ ಈ ಗಾಡಿಯಷ್ಟು ನೆನಪು ನಮಗೆ ಕೊಟ್ಟಿರೋದು ಯಾವುದೂ ಇಲ್ಲ. ನಮ್ಮ ಹತ್ರ ಕಾರು ಬೈಕ್ ಎಲ್ಲ ಇದ್ರೂ ಇದು ನಮಗೆ ತುಂಬ ಮೌಲ್ಯವಾದದ್ದಿದು. ಇದಕ್ಕೆ ಸಮ ಯಾವುದೂ ಬರಲ್ಲ.
ನಾನು ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆಂದರೆ, ಸುಮ್ಮನೆ ಹಾಗೆ ಗ್ಯಾಲ್ರಿಲಿ ನೋಡುವಾಗ ಈ ಫೋಟೋ ಸಿಕ್ತು. ಆವಾಗ ನಾನು ಎಮೋಷ್ನಲ್ ಆದೆ. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದು. ಕಷ್ಟ ಸಮಯದಲ್ಲಿ ನಮಗೆ ಈಗ ಜೀವ ಇರೋ ವಸ್ತುನೂ ಸಹಾಯ ಮಾಡುತ್ತೆ, ಜೀವ ಇಲ್ಲದಿರೋ ವಸ್ತುನೂ ಸಹಾಯ ಮಾಡುತ್ತೆ. ನಮಗೆ ಇದು ಜೀವ ಇದ್ದಿಲ್ಲ, ಬಟ್ ನಮಗೆ ಜೀವ ತಂದು ಕೊಡ್ತು ಆವಾಗ. ಅದಕ್ಕಾಗಿ ಇದು ನಮಗೆ ತುಂಬ ಅಂದರೆ ತುಂಬಾ ಇಷ್ಟ. ನಾವು ಇದನ್ನು ಸೇಲ್ ಮಾಡಿದ್ವಿ, ಕೆಲಸ ಸಿಕ್ತು, ಸೇಲ್ ಮಾಡಿದ್ವಿ. ಇನ್ನು ಸೆಂಟಿಮೆಂಟ್ ಅಂತ ನಾವು ಜೊತೆಗೆ ಇಟ್ಕೊಂಡ್ಬಿಟ್ರೆ ಸುಮ್ಮನೆ ಗಾಡಿ ವೇಸ್ಟ್ ಆಗ್ತಿತ್ತು. ಹಾಗಾಗಿ ನಾವು ಗಾಡಿ ಕೊಟ್ಬಿಟ್ವಿ. ಈ ಗಾಡಿ ಗೊತ್ತಿರೋರ ಹತ್ರನೇ ಕೊಟ್ಟಿರೋದು, ಬಟ್ ಇದುವರೆಗೂ ಈ ಬೆಂಗಳೂರಲ್ಲಿ ಒಂದು ದಿನವೂ ನಮ್ಮ ಕಣ್ಣಿಗೆ ಬಿದ್ದಿಲ್ಲ. ಇವಾಗ್ಲೂ ಹೊರಗಡೆ ಹೋಗುವಾಗ ಯಾವುದಾದ್ರೂ ಟಾಟಾ ಏ ಸಿ ಗಾಡಿ ಬಂದರೆ ನಮ್ಮದೇನಾ ಗಾಡಿ ಅಂತ ಪ್ರತಿ ಕ್ಷಣವೂ ಹೊರಗಡೆ ಹೋದಾಗೆಲ್ಲ ಯಾವುದಾದ್ರು ಗಾಡಿ ಕಂಡರೆ ಸಾಕು, ನಮ್ಮ ಗಾಡಿನಾ ಇದು ಅಂತ ನೋಡ್ತೀವಿ. ಬಟ್ ಅದು ನಮ್ಮ ಗಾಡಿ ಆಗಿರಲ್ಲ. ಒಂದು ಸತಿನೂ ಇದು ನಮ್ಮ ಕಣ್ಣಿಗೆ ಬಿದ್ದೇ ಇಲ್ಲ ಗಾಡಿ. ಇವಾಗಲೂ ಅನಿಸುತ್ತೆ ಒಂದು ಸತಿ ಆದರೂ ನೋಡ್ಬೇಕು ಇದನ್ನು ಅಂತ. ಆದರೆ ಅವ್ರೇನು ಸೇಲ್ ಮಾಡಿದ್ರೋ ಏನೋ ಗೊತ್ತಿಲ್ಲ ತೊಗೊಂಡಿರೋರು. ಕಷ್ಟ ಸಮಯದಲ್ಲಿ ಆಗಿದ್ದನ್ನು, ಆಗಿರೋರನ್ನ ಯಾವುದನ್ನು ಮರಿಬಾರ್ದಲ್ವ? ಅದಕ್ಕಾಗಿ ಈ ವಿಡಿಯೋ. ನಮ್ಮ ಕೈ ಎತ್ತಿದ್ದು, ನಮಗೆ ಮೆಮೊರಿ ಕೊಟ್ಟಿದ್ದು, ಧೈರ್ಯ ಕೊಟ್ಟಿದ್ದು, ನಮಗೆ ಬಲ ಆಗಿ ನಿಂತಿದ್ದು ಎಲ್ಲವೂ ಈ ಗಾಡಿ. ತುಂಬ ಇಷ್ಟ ಈ ಗಾಡಿ ನಮಗೆ.